ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ನಿಮ್ಗೆ ಏನು ತಿಳಿಸ್ಕೊಡ್ತೇನಪ್ಪ ಅಂದ್ರೆ, ಇದು ಹೀರೋ ಕಂಪ್ನಿದ HF Deluxe bike second hand ಮಾರಾಟಕ್ಕಿದೆ. ನಿಮ್ಗೆ ಬೈಕ ಅದು ಯಾವ ಪಾಸಿಂಗ್ ಐತಿ ಮತ್ತು ಅದ್ರದ ಮಾಡಲ, ಫೈನಲ್ ರೇಟ, ಆಮೇಲೆ ಏಜೆಂಟ್ರ ಮೊಬೈಲ್ ನಂಬರ, ಆಮೇಲೆ ಬೈಕ ಗುಡ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ ಕ್ಲಿಯರ್ ಅದಾವಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋನು ಯಾರೇ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ನೋಡ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ ಈ ವಿಡಿಯೋ. ಮತ್ತಿಂಥ ಒಳ್ಳೆ ಒಳ್ಳೆ ಬೈಕ್ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಹೀರೋ ಕಂಪನಿಯಿಂದ HF Deluxe bike second hand ಮಾರಾಟಕ್ಕಿದೆ. ಈ ಥರ ಮಾಡಲ್ ಗೆಳೆಯರೇ, 2016 ಎಂಡು 17 ಮಾಡಲ್ ಐತಿ. ಮತ್ತು K 49 passing ಐತಿ. ಲೊಕೇಶನ್ ಕೂಡ ಆತ ಗೋಕಾಕ್ ಸೈಡ ಈ ಬೈಕ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಗೆಳೆಯರೇ, ಬೈಕು ಕೂಡ ಗುಡ್ ಕಂಡೀಷನ್ ಐತಿ, ಟೈರ್ ಕೂಡ ಕಂಡೀಷನ್ ಅದಾವ, ಪೇಪರ್ಸು ಕೂಡ ಗೆಳೆಯರೇ ಓಕೆ ಅದಾವ ಅಂತ ಹೇಳ್ಯಾರ. ಮತ್ತು ಈ ಬೈಕಿದ್ದು ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡಿಕೊಡ್ರಿ. ಯಾವುದೇ ರೀತಿ ಬೈಕ್ ತೊಗೊಳಾರ್ದ್ರೆ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಅದೇ ರೀತಿ ನಿಮಗೂ ಹಳೆಯ ಬೈಕ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಹೀರೋ ಕಂಪನಿದ HF Deluxe ಬೈಕದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2016 ಎಂಡ್ 17 ಮಾಡಲ್ ಐತಿ. ಪ್ರೈಸ್ ಹೇಳ್ಯಾರ ಬರೀ 48,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆತಂದ್ರೆ ಖರೀದಿ ಮಾಡ್ಕೋಬೇಕು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ, ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.